ಸ್ಯಾಡಿಸ್ಟ್ಗಳು ಬೇರೆ ಹೇಳಿದ್ದೀರಿ, ಮತದಾರರು ಸ್ಯಾಡಿಸ್ಟ್ಗಳು ಅಂತ ಬೇರೆ ಹೇಳಿದ್ದೀರಿ.
ಯೋಚನೆ ಮಾಡ್ಬೇಕು ಅಂತ ಹೇಳಿ ನೀವೇ ಬಹಳ ಸ್ಪಷ್ಟವಾಗಿ ಹೇಳಿದ್ರಿ.
ಕೆಲವು ಮಾಧ್ಯಮದವರು ದಯಮಾಡಿ ಬೇಜಾರು ಮಾಡ್ಕೊಂಬೇಡಿ, one or two T V ಚಾನಲ್ನವರು ನಾನು ಮತದಾರರನ್ನ ನೇರವಾಗಿ ಸ್ಯಾಡಿಸ್ಟ್ ಅಂತ ಕರೆದೆ ಅಂತ ಡಿಬೇಟೆ ಮಾಡಿದ್ರು ಅವ್ರ ಬಗ್ಗೆ. ದಯಮಾಡಿ ಪ್ಲೇ ಮಾಡಿಸಿ. ನಾನೆಲ್ಲಾದ್ರೂ ಡೈರೆಕ್ಟಾಗಿ ಮತದಾರನ ಸ್ಯಾಡಿಸ್ಟ್ ಅಂದಿದ್ರೆ ಹೇಳಿ ನೋಡೋಣ, ತೋರಿಸಿ.
ಡೈರೆಕ್ಟ್ ಇಂಡೈರೆಕ್ಟ್ ಅವತ್ತು ಹೇಳಿದ್ದೀರಿ.
ಸ್ಯಾಡಿಸ್ಟ್ ಅನ್ನೋ ಪದವನ್ನು ಉಪಯೋಗಿಸಿದ್ರೆ ಸರ್, ಇಡೀ ಒಂದು ನಿಮಿಷ ಸರ್, ಇಡೀ ಎಂಟೈರ್ ಸಿಸ್ಟಮ್, ಒಂದು ನಿಮಿಷ, ಸಿಸ್ಟಮ್ಮೇನೆ ಸ್ಯಾಡಿಸ್ಟ್ ನೇಚರ್ ಆಗೋಗಿದೆ ಅಂತ ಹೇಳಿದ್ದೀನಿ. ಹೌದು, system, entire system. I never said ಏಳು ಲಕ್ಷದ ತೊಂಬತ್ತೈದು ಸಾವಿರ ಮತದಾರರು ನನಗೆ ಯಾರು ವೋಟ್ ಕೊಟ್ಟಿಲ್ಲ ಅವರೆಲ್ಲ ಸ್ಯಾಡಿಸ್ಟ್ ಅಂತ ಹೇಳಿದಿನ? ದಯಮಾಡಿ ಹೇಳಿದಿನ ತೋರಿಸಿ. ಇನ್ ಬಿಟ್ವೀನ್ ಲೈನ್ನ ಓದುವಂಥ ಕೆಲಸಗಳಾಗೋಗ್ಬಿಟ್ರೆ ನಾವು ಏನ್ ಮಾಡೋದು? ಸ್ಯಾಡಿಸ್ಟ್ ಜನಗಳು ಸ್ಯಾಡಿಸ್ಟ್ ಅಂತ ಹೇಳಿಲ್ಲ ನಾನು. ದಯಮಾಡಿ ನನ್ನ ಹತ್ರ ಇದೆ ಮೊಬೈಲಲ್ಲಿ ಪ್ಲೇ ಮಾಡಿಸ್ಲಾ? Entire system is in sadist nature ಅಂತ ಹೇಳಿ. This is the word which I have used. System. I never said people are in sadist in nature. I never said so. ಮತದಾರರು ಸ್ಯಾಡಿಸ್ಟ್ ಅಂತ ಹೇಳಿಲ್ಲ ನಾನು. ಎಷ್ಟು ನಾವು ಎಷ್ಟು ಸರಿ ಸುಮ್ಮನೆ ಕ್ಲಾರಿಫಿಕೇಶನ್ ಕೊಟ್ಕೊಂಡು ಅವ್ರಿಗೆ ಅವರೇ ಮಾಡ್ಕೊಂಡು ಹೋದ್ರೆ ಡಿಬೇಟ್ ಹೆಂಗೆ?
ಅವರ ಅಂಕಿಅಂಶವನ್ನು ಕೊಟ್ಟಿಲ್ಲ. ಹುಣಸೂರು ಕ್ಷೇತ್ರದಲ್ಲಿ ಒಕ್ಕಲಿಗರು ಎಷ್ಟಿತ್ತು, ನಮ್ದು ಮತಗಳು ಕೊಡ್ಲಿಲ್ಲ.
ಹೌದಾ ಕೇಳಿದ್ರು. ಈಗ ನಿಮ್ಮ ನಿಮ್ಮಂತ ಒಕ್ಕಲಿಗರು ಅಂತ ಹೇಳೇ ಇಲ್ಲ ಸರ್ ನಾನು. ಸುಮ್ಮನೆ ತಿರ್ಗಿ ಅದನ್ನ ಹೇಳ್ತಿರ್ಲ, ಇಲ್ಲಿ ಹೇಳ್ತೀನಿ ಕೇಳಿ.
ನಿಮ್ ನಿಮ್ಮ ಬೈಕ್ಗಳಲ್ಲಿ ಬಂದಿದೆ ನಾವು.
ಮಲ್ಲಿಕಾರ್ಜುನ ಅವರೇ, ನಾನು ಹೇಳಿದ್ದು ಹೌದು, ಕೆಲವರು ಪತ್ರಕರ್ತರು ಪ್ರಶ್ನೆ ಕೇಳಿದ್ದಾರೆ ನಿಮ್ಗೆ ಯಾವ ಸಮುದಾಯ ಸಪೋರ್ಟ್ ಮಾಡಿಲ್ಲ ಅಂತ. ಹೌದು, ಕೆಲವು ಸಮುದಾಯ, ನಾನು ಒಕ್ಕಲಿಗ ಸಮುದಾಯದ, ನಾನು ಒಕ್ಕಲಿಗನ ಅಲ್ಲ ಅಂತ ಪ್ರಚಾರ ಮಾಡಿದ್ರು ಬಿಜೆಪಿಯವರು. ಇದೇ ಪ್ರತಾಪ್ ಸಿಂಹ ಒಕ್ಕಲಿಗನ ಅಲ್ಲ ಅಂದ. ನಾನು ಜಾತಿ ರಾಜಕಾರಣ ಮಾಡಿಲ್ಲ, ಜಾತಿ ರಾಜಕಾರಣ ಜಾತಿಯನ್ನ ಮುನ್ನೆಲೆ ತಗೊಂಬಂದು ಮತವನ್ನ ಕೇಳುವಂಥದ್ದು ಹೊರಟಿದ್ರು ಅಂತ ಒಂದಷ್ಟು ಮಾಧ್ಯಮಗಳಲ್ಲಿ ಬರೆದ್ರು. ಯಾರು ಆ ವಿಶ್ವನಾಥ್ ಅಂತ ಹಿಂದೆ ಒಬ್ರು ಎಂ ಪಿ ಇದ್ರಲ್ಲ, ಎಂ ಎಲ್ ಸಿ, ಅವರು ಒಂದು ಪತ್ರಿಕಾ ಹೇಳಿಕೆಯನ್ನ ಕೊಟ್ಟಿದ್ರು. ಅದಕ್ಕೆ ಪತ್ರಕರ್ತರು ನನ್ನ ಪ್ರಶ್ನೆ ಕೇಳಿದ್ರು, ನೀವು ಜಾತಿ ಮುನ್ನೆಲೆ ತಗೊಂಬಂದು ಮತವನ್ನ ಯಾಚನೆ ಮಾಡುವಂಥದ್ದು ಪ್ರಯತ್ನ ಮಾಡಲ್ಲ. ನನ್ನ ಲೈಫಲ್ಲಿ ಜಾತಿ ನಾನು ಯಾರು ಅಂತಾನೆ ಹೇಳ್ಕೊಂಡಿರ್ಲಿಲ್ಲ. ನಾನು ಕ್ಲಾರಿಫಿಕೇಶನ್ ಕೊಡುವಂತ ಪರಿಸ್ಥಿತಿ ಉದ್ಭವ ಆಗಿದ್ದು ಒಕ್ಕಲಿಗರೇ ಅಲ್ಲ ಅಲ್ಲ ಇವರು ಅಲ್ಲ ಅಂತ ಬಿಜೆಪಿ ಪ್ರಚಾರ ಮಾಡೋದು. ಪ್ರಮುಖವಾಗಿ ಪ್ರತಾಪ್ ಸಿಂಹ ಓಪನ್ ಭಾಷಣ ಮಾಡಿದ್ರು. ಅದಕ್ಕೆ ನಾನು ಸರ್ಟಿಫಿಕೇಟ್ ತಗೊಂಬಂದು ತೋರಿಸಿದೆ, ಎಸ್ ಎಲ್ ಸಿ ಸರ್ಟಿಫಿಕೇಟು ಮತ್ತೆ S P U C T C ತಗೊಂಬಂದು ನಾನು ಡಿಸ್ಪ್ಲೇ ಮಾಡಿದೆ.
ಪರಿಸ್ಥಿತಿ ಬಂತು.
ನಾನು ಒಕ್ಕಲಿಗ ಸ್ವಾಮಿ ತ್ರೀ ಎ ನಾನು ಅಂತ ಡಿಸ್ಪ್ಲೇ ಮಾಡಿದ್ದೆ ಅಷ್ಟೇನೆ. ಆಮೇಲೆ ಕೆಲವರು ಕೇಳಿದ್ರು ಆ ಸಮುದಾಯದವ್ರು ಓಟ್ ಹಾಕಿಲ್ವಾ ಅಂತ. ಹಾಕಿಲ್ದೇ ಇರ್ಬೋದು, ಯಾಕೆಂದ್ರೆ ಹುಣಸೂರು ಒಂದು ನಾಲ್ಕೈದು ಹಳ್ಳಿಗಳಿದಾವೆ, ಹೆಸರು ಹೇಳಿಲ್ಲ ನಾನು, ಯಾವ ಜಾತಿ ಅಂತ ಹೇಳಿಲ್ಲ. ಒಂದು ಪರ್ಟಿಕ್ಯುಲರ್ ಸಮುದಾಯದವರೇ ಇದ್ದಾರೆ ಎಲ್ಲ ಮನೆ, ಈಗಲೂ ಅದನ್ನೇ ಹೇಳ್ತೀನಿ. ಆ ಎಲ್ಲಾ ಸಮುದಾಯದಲ್ಲಿ ಆರ್ನೂರು ಓಟ್ ಅವ್ರಿಗೆ ಹೋಗಿದೆ, ಮೂರು ಓಟ್ ನನಗೆ ಬಂದಿದೆ. ಇನ್ನೊಂದು ಊರಲ್ಲಿ ಎಲ್ಲ ಒಂದೇ ಸಮುದಾಯದವರಿದ್ದಾರೆ. ಆ ಬೂತ್ ನಂಬರ್ ಕೊಡ್ತೀನಿ, ಹೆಸರು ಕೊಡ್ತೀನಿ, ಚೆಕ್ ಮಾಡ್ಕೊಳ್ಳಿ ಯಾವ ಸಮುದಾಯ ಅಂತ ನಾನು ಹೇಳೋದು.
ಆ ಸಮ ಅಲ್ಲಿ ಏಳು ಓಟ್ ಬಂದವು ನನಗೆ ಅಷ್ಟೇ. ಸೊ ಅದನ್ನ ವಿತ್ that ಏನು ಬೂತ್ ವೈಸ್ ನಾನು ಅನಲೈಸ್ ಮಾಡಿದ್ದೀನಿ, ಎಲ್ಲಿ ನಮ್ಗೆ ಯಾರು ಓಟ್ ಕೊಟ್ಟವ್ರು, ಯಾರು ಓಟ್ ಕೊಟ್ಟಿಲ್ಲ ಅಂತ. ಅದನ್ನ ಪಾತ್ರ ಪತ್ರಕರ್ತರು ಕೇಳುವಂತ ಪ್ರಶ್ನೆ ಉತ್ತರ ಕೊಟ್ಟಿದ್ದೀನಿ ಅಷ್ಟೇ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.